ಹಲೋ, ಏನ್ ಮಚ್ಚ, ಎಲ್ಲಿದ್ಯಾ ಲೌಡೆ? ಮನೇಲಿದ್ದೀನಿ, ಐದ್ ನಿಮಿಷ ಬರ್ತೀನಿ ನೋಡ. ಎಲ್ಲೋಡೆ ಹೇಳತ್ ಕೇಳಿಸ್ಕೊಂಬಿನ್ರಿ. ಏ ಅಲ್ಲೋ, ಏ ಫೋನ್ ಕಟ್ ಮಾಡ್ಬಿಟ್ನಲ್ಲ ಮಚ್ಚ. ನಾನು ಏನ್ ಹೇಳ್ತೀವಿ ನಾನು ಕೇಳಿಸ್ಕೊಳ. ಸರಿ ಹೇಳು ಮಚ. ಇವತ್ತು ಫೋನಲ್ಲಿ ಮಾತಾಡೋಣ ಮಚ. ಹೇಳತ್ ಕೇಳು, ಫೋನಲ್ಲಿ ಮಾತಾಡೋಣ. ಫೋನಲ್ಲಿ ಏನ್ ಮಾತಾಡ್ತೀಯಾ ಮಚ? ಹುಡುಗಿರೆಲ್ಲ ಒಂದೊಂದ್ ಅವರ್ ಮಾತಾಡಿ ಸ್ಟೋರಿ ಹಾಕ್ತಾರಲ್ಲ, ನಾವು ಇವತ್ತು ಒಂದ್ ಅವರ್ ಮಾತಾಡಿ ಸ್ಟೋರಿ ಹಾಕೋಣ. ಹ್ಞೂ ಸರಿ ಮಚ, ಹಾಕೋಣ. ಇವತ್ತು ನಮ್ದು ಎಷ್ಟು ದೊಡ್ಡದು ಅಂತ ನಾವು ತೋರ್ಸೋಣ. ಸಾರಿ, ಫ್ರೆಂಡ್ಶಿಪ್ ಎಷ್ಟು ದೊಡ್ಡದು ಅಂತ ತೋರ್ಸೋಣ. ಹ್ಞೂ ಮಚ, ತೋರ್ಸೋಣ. ಸರಿ, ಹೆಂಗಿದ್ಯಾ? ಚೆನ್ನಾಗಿದ್ದೀನಿ ಮಚ. ಮತ್ತೆ ಏನ್ ಹೇಳಿ? ಆ ಹಲೋ, ಹೇಳು ಮಚ. ಲೌಡೆ, ಏನಾದ್ರು ಮಾತಾಡು, ಫೋನ್ ಕಟ್ ಮಾಡಿದ್ಯಾ ಅನ್ಕೊಂಡೆ. ಇಲ್ಲ ಮಚ, ನೀನೇನು ಮಾತಾಡ್ಲೇ ಇಲ್ಲ. ಎಷ್ಟ್ ನಿಮಿಷ ಆಯ್ತು ಚೆಕ್ ಮಾಡು. ಒಂದ್ ನಿಮಿಷ ಅಷ್ಟೇ ಮಚ ಆಗಿರೋದು. ಅವಾಗ್ನಿಂದ ಮಾತಾಡ್ತಿದೀವಿ, ಆದ್ರೂ ಒಂದ್ ನಿಮಿಷ ಅಷ್ಟೇನ ಆಗಿರೋದು.
A few moments later.
ಇವಾಗ ನೋಡು ಎಷ್ಟೊತ್ತಾಯ್ತು ಅಂತ. ಅವಾಗಿನಿಂದ ಮಾತಾಡ್ತಾ ಇದೀವಿ, ಎರಡ್ ನಿಮಿಷ ಅಷ್ಟ ಮಚ. ಅವಾಗ್ನಿಂದ ಮಾತಾಡ್ತಾನೆ ಇದೀವಲ್ಲ ಲೌಡೆ. ಹೌದು ಮಚ. ಸರಿ, ಇವತ್ತು ಎರಡ್ ನಿಮಿಷದ ಸ್ಟೋರಿ ಹಾಕೋಣ ಬಿಡು, ಹೋಗ್ಲಿ. ಓ ಮಚ, ಇದನ್ನ ಹಾಕೋಣ. ಹುಡುಗಿರಿಗೆ ಅವಾಗ್ಲಿಂದಾನು ಅಭ್ಯಾಸ ಇದೆ ಮಚ. ಮಚ್ಚ, ನಾವು ನಾಳೆಯಿಂದ ಅಭ್ಯಾಸ ಮಾಡ್ಕೊಳ್ಳೋಣ ಬಿಡು. ಹೌದು ಹೌದು, ಸರಿ, ಮನೆ ಹತ್ರ ಬರ್ತೀನಿ, ಬರೋಣ. ಸರಿ ಬಾ ಲೌಡೆ, ಬಾ ಮಚ. ನೀನ್ ನಿಂಗೆ ಇಷ್ಟ ದಿನ ಫೋನ್ ಮಾಡಿಲ್ಲ ಅಂದ್ರೆ ನೀನು ಮರ್ತಿದ್ದೀನಿ ಅನ್ಕೊಂಬೇಡ. ಸದ್ಯಕ್ಕೆ ದುಡ್ಡಿನ ಅವಶ್ಯಕತೆ ಏನಿಲ್ಲ ಅಂತ.
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಯಾಕೆ ಯಾವ ಬಸ್ ನಿಲ್ಲಿಸ್ತಾ ಇಲ್ಲ? ಹಾ, ಇನ್ನೊಂದ್ ಬರ್ತಾ ಇದೆ. ಈ ಸಲ ಸೆಂಟ್ರಲ್ ರೋಡ್ಗೆ ಹೋಗಿ ನಿಂತ್ಕೋತೀನಿ. ಅಣ್ಣು ನಾಲ್ಕು ರೂಪಾಯಿ ಹೋಗುತ್ತಲ್ಲ. ಲೇಡೀಸ್ಗೆ ಅಂತ ಫ್ರೀ ಹೋಗ್ಬೇಡ ಕಾಣ, ಕಾಸು ಕೊಡ್ತೀನಿ ಕಾಣ. ಲೇಡೀಸ್ಗೆ ಫ್ರೀ ಅನ್ಬಿಟ್ಟು ಬಸ್ಗಳ ನಿಲ್ಸಲ್ಲ ಅಂತವಲ್ಲ, ಯಾವ ಊರ್ಗ್ ಹೋಗಲ್ಲ ನಾನು. ಹೇ ಹೇ ಮಗ, ಅಂದು ಒಂಚೂರು ಕೊಡ. ನೀನ್ ಬೇಕಿದ್ರೆ ಇಸ್ಕೊಂತೀನಿ ನಾವು ಲೌಡೆ, ನಾನ್ ತಿನ್ನಕ್ಕೋಸ್ಕರ ತಂದಿಟ್ಟಿದ್ದು ಮಚ. ದುಡ್ಡಿಲ್ಲ ಕಣೋ. ಬಕಾಸುರ ವಂಶ ಕುಡ್ದು ನೀನು ಎಲ್ಲಾ ತಿನ್ಕೊಂಡ್ಬಿಡ್ತೀಯಲ್ಲ ಲೌಡೆ. ಮಚ, ಒಂದೇ ಒಂಚೂರು ಕೊಡ. ಬಿಸಾರೆ ತರ ಬಂದ್ಬಿಡ್ತಾನ ಬೋಳೆ ಮಗ ತಿನ್ನಕಲ್ಲಿ. ಮೇಲೆ ನಾಳೆಗೋ ಒಂದೇ ಒಂಚೂರು ತಿಂತೀನಿ. ಕೈ ಎತ್ತು ಮಿಡಿಬಿಡ್ತಾನೆ.
ಪ್ಲೀಸ್ ಚೂರು ಮಚ್ಚ.
ಕೈ ತು ಕೈ ತು ಕೈ ಚೂರು ಕಣ. ಅಪ್ಪ
ನಾನು ಜನ್ಮ ಕೊಟ್ಟ ಮಗ.
ತಿನ್ನು ಮಗನೇ, ತಿನ್ನು. ನಂದೆಲ್ಲ ನಿಂದೆ. ನೀನಪ್ಪ ಅಂದಾಗೆಲ್ಲ ನನಗೆ ಖುಷಿ ಆಗ್ತಾ ಇರತ್ತೆ. ನೀನ್ ಚೆನ್ನಾಗಿರ್ಬೇಕು ನನಗೆ. ನೀನ್ ತಿನ್ನು. ಅದನ್ನ ಚೆನ್ನಾಗಿ ನೋಡ್ಕೊಳ್ತಿರೋನು ಒಬ್ಬ ಅಪ್ಪನ. ನೀನ್ ನನ್ ಮಗ ಕಣೋ.
ಎತ್ತರ ಹೇಳ್ಬೇಕ್ಲೆ ನಿಂಗ? ಹೇಳ ಹೇಳಿ ಮಿಕ್ ಹೋಗೈತ್ ನೋಡ್ಲೆ ನಂಗ. ನವ್ನ ನಾನು ಕಾಲಾನ ತಗೊಂಡ್ ನಾನ ಬಡ್ಕೋತ್ನೆ ನವ್ನ. ಯಾಕ ಮಾಸ್ತರ, ಏನಾತು? ಸರಿ, ಇವಂಗ ಅ ಬಿಟ್ಟ ಆ ಬರಂಗಿಲ್ರಿ. ಎ ಬಿ ಸಿ ಡಿ ಅಟ್ಟದಾವಲಿ ಮಗನ ಅಂದ್ರ ನಾಲ್ಕು ಅದಾವ ತಾನ್ರಿ ಮಗ. ಮತ್ತ ಹೋಮ್ವರ್ಕ್ ಮಾಡ್ಕೊಂಡ್ ಬಾಪ ಅಂದ್ರ ಈ ಜೋಗಿ ಅದಾನ್ಲ, ನಮ್ಮವ್ವ ನಂಗ ಬಾಣಿ ತಿಕ್ಕಾಕ ಹಚ್ತಾಳ್ರಿ, ಕಸ ಹೊಡ್ಯಾಕ ಹಚ್ತಾಳ್ರಿ ಅತಾನ್ರಿ. ಇಲ್ಲಿ ಬಂದ್ ನಮ್ಮ ಮುಂದ ಎಟ್ಟತ್ ಹೇಳುದ್ರಿ ಇವಂಗ? ಮಾಸ್ತರ, ಇಲ್ಲಿ ಯಾವ ಮಾತ್ ಕೇಳಂಗಿಲ್ಲ ಮಗ. ಅವನ್ ಹಗ್ಗ ಕಟ್ಟಿ ತೂಗ್ ಹಾಕಿಬಿಡ್ನಿ ಮ್ಯಾಗ. ಸರಿ ಸರಿ, ನಮ್ಮವ್ವಾಗ ಯಾವ್ದಕ್ಕೂ ಟೈಮ್ ಸಿಗಂಗಿಲ್ರಿ. ಅದಕ್ಕೆ ನಾನು ಕಸ ಹೊಡಿತೇನ್ರಿ, ಬಾಂಡೆ ತಿಕ್ತೇನ್ರಿ, ಮುಂಜಾನೆ ಚಪಾತಿ ಮಾಡಿ ಕಾಲೇಜಕ್ಕ ತಿಂದ್ ಕಟ್ಕೊಂಡ್ ಬಂದ್ಬಿಡ್ತೇನ್ರಿ. ಆ ಆ ಏ ಏನದ? ಆದ್ರೆ ಏನ್ ಮಾಡುದ್ರಿ? ನೀವು ಸಾವ್ಕಾರ ಅಕ್ಕಿರಿ, ನಾವು ಬಡವ್ರ ಅಕ್ಕಿರಿ. ನೀವು ಕೊಡ್ತೀರಿ, ನಾವು ಅಂದಂಗ ತಮ್ಮ, ನಿಮ್ಮವ್ವ ಕೆಲ್ಸ ಏನ್ ಮಾಡ್ತಾಳಪ್ಪ? ಸರಿ, ನಮ್ಮ ಅವ್ವಾನು ಟೈಮ್ ಟು ಟೈಮ್ ಧಾರಾವಾಹಿ ಇರ್ತಾವ್ರಿ. ಮುಂಜಾನೆ ಗಿಣಿರಾಮ, ಮಧ್ಯಾಹ್ನ ಲಕ್ಷ್ಮೀ ಬಾರಮ್ಮ, ಸಂಜಿಕ ಪುಟ್ಲೌಡಿ ಮದ್ವೆ. ಏನ್ ಮಾಡುದ್ರಿ, ನಮ್ ಸಂಸಾರ ಬಾಳ್ ಕೆಟ್ಟ ಪರಿಸ್ಥಿತಿ ಐತಲ್ರಿ ನಮ್ದು ಸರ. ನೋಡ್ರಿ ಸರ ಒಂದಿಟ.